ಬ್ರೈನ್ ಸ್ಟ್ರೋಕ್ ಮುಂಚೆಯೇ ದೇಹದಲ್ಲಿ ಕಾಣಿಸುವ ಗಂಭೀರ ಲಕ್ಷಣಗಳು ಯಾವುದು? ಬ್ರೈನ್ ಸ್ಟ್ರೋಕ್ ಹಠಾತ್ತನೆ ಸಂಭವಿಸುವ ಗಂಭೀರ ಆರೋಗ್ಯ ಸಮಸ್ಯೆಯಾಗಿದ್ದು, ಇದರಲ್ಲಿ ಮೆದುಳಿನ ರಕ್ತದ ಹರಿವಿನ ಅಡಚಣೆಯಿಂದಾಗಿ ಮೆದುಳಿನ ಕೋಶಗಳು ಹಾನಿಗೆ ಒಳಗಾಗುತ್ತೆ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆಯನ್ನ ಪಡೆಯದೇ ಇದ್ರೆ ರೋಗಿಯು ಪಾರ್ಶ್ವವಾಯು, ಮಾತು ಮತ್ತು ಮಾನಸಿಕ ಸಮಸ್ಯೆಗಳಿಂದ ಬಳಲಬಹುದು. ಇದರ ಆರಂಭಿಕ ಲಕ್ಷಣಗಳು ನಗುವಿನ ವಿರೂಪ. ಸಾಮಾನ್ಯವಾಗಿ ಆರಂಭದಲ್ಲಿ ರೋಗಿಯ ಮುಖದ ಒಂದು ಬದಿ ಜ್ಯೋತಿ ಬೀಳುವುದು ಅಥವಾ ವಿರೂಪಗೊಂಡ ನಗುವನ್ನ ಅನುಭವಿಸುವುದು. ಇನ್ನು ತೋಳುಗಳು ಮತ್ತು ಕಾಲುಗಳಲ್ಲಿ ಮರಗಟ್ಟುವಿಕೆ ಉಂಟಾಗುವುದು, ಸ್ಪಷ್ಟವಾಗಿ ಮಾತನಾಡಲು ತೊಂದರೆಯಾಗುವುದು, ಹಠಾತ್ತಾಗಿ ಮಂದ ದೃಷ್ಟಿ ಕಾಣಿಸಿಕೊಳ್ಳುವುದು, ಆಗಾಗ ತಲೆ ತಿರುಗುವುದು. ಈ ರೋಗಗಳನ್ನ ಗುರುತಿಸುವುದು ಹೇಗೆ? ಈ ಲಕ್ಷಣಗಳನ್ನ ಅರ್ಥ ಮಾಡಿಕೊಳ್ಳಲು ಸುಲಭವಾದ ಮಾರ್ಗ ಅಂದ್ರೆ ಫಾಸ್ಟ್ ಸೂತ್ರ. ಎಫ್ ಅಂದ್ರೆ ಫೇಸ್, ಎ ಅಂದ್ರೆ ತೋಳು, ಹಾಗೆ ಎಸ್ ಅಂದ್ರೆ ಮಾತು, ಇನ್ನು ಟಿ ಅಂದ್ರೆ ಸಮಯ. ಮುಖದ ವಕ್ರತೆಗಳನ್ನ ನೋಡಿ ಎರಡು ತೋಳುಗಳನ್ನ ಎತ್ತಿದಾಗ ಒಂದು ತೋಳು ಬಿದ್ದರೆ ಇನ್ನು ಅಸ್ಪಷ್ಟ ಮಾತು ಅಥವಾ ತೊದಲುವಿಕೆ, ಇನ್ನೊಂದು ಸಮಯ, ತಕ್ಷಣ ವೈದ್ಯರನ್ನ ಸಂಪರ್ಕಿಸಬೇಕು. ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು? ಸ್ಟ್ರೋಕ್ನ ನಂತರ ಪ್ರತಿ ನಿಮಿಷಕ್ಕೂ ಲಕ್ಷಾಂತರ ಮೆದುಳಿನ ಕೋಶಗಳು ಹಾನಿಗೊಳಗಾಗುತ್ತೆ. ಹೀಗಾಗಿ ಚಿಕಿತ್ಸೆ ವಿಳಂಬ ಮಾಡುವುದು ತುಂಬಾನೇ ಅಪಾಯಕಾರಿ. ರಕ್ತದೊತ್ತಡ ಮತ್ತು ಮಧುಮೇಹವನ್ನ ನಿಯಂತ್ರಿಸುವುದು ಬಹಳ ಮುಖ್ಯ, ಯಾಕಂದ್ರೆ ಇದು ಸ್ಟ್ರೋಕ್ಗೆ ಪ್ರಮುಖ ಕಾರಣವಾಗಿದೆ. ಧೂಮಪಾನ, ಮದ್ಯಪಾನವನ್ನ ತ್ಯಜಿಸುವಂಥದ್ದು, ಸಮತೋಲಿತ ಆಹಾರವನ್ನ ಸೇವಿಸುವುದು, ನಿಯಮಿತವಾಗಿ ವ್ಯಾಯಾಮ ಮಾಡುವುದು, ಸಾಕಷ್ಟು ನಿದ್ರೆ ಮಾಡುವುದು ಮೆದುಳನ್ನ ಆರೋಗ್ಯವಾಗಿಡಲು ಸಹಾಯ ಮಾಡುತ್ತೆ. ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳಬೇಕು. ಯೋಗ, ಧ್ಯಾನವನ್ನ ಅಭ್ಯಾಸ ಮಾಡುವುದು ಕೂಡ ತುಂಬಾನೇ ಒಳ್ಳೆಯದು. ಜನರು ಸಾಮಾನ್ಯವಾಗಿ ಸೌಮ್ಯ ತಲೆನೋವು, ಸ್ವಲ್ಪ ತಲೆ ತಿರುಗುವಿಕೆ ಅಥವಾ ದೌರ್ಬಲ್ಯವನ್ನ ಅತ್ಯಲ್ಪವಂತ ಪರಿಗಣಿಸ್ತಾರೆ. ಆದರೆ ಇದು ಕೆಲವೊಮ್ಮೆ ಗಂಭೀರ ಎಚ್ಚರಿಕೆಯ ಚಿಹ್ನೆಗಳಾಗಿರಬಹುದು. ವಿಶೇಷವಾಗಿ ಕುಟುಂಬದಲ್ಲಿ ಹೃದಯ ಕಾಯಿಲೆ ಅಥವಾ ಸ್ಟ್ರೋಕ್ ಇತಿಹಾಸ ಹೊಂದಿರುವವರು ಇದರ ಬಗ್ಗೆ ಹೆಚ್ಚಿನ ಜಾಗರೂಕರಾಗಿರಬೇಕು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.